ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಕರ್ನಾಟಕ ರಾಜ್ಯ ಸರ್ಕಾರವು BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇರೋದು ನಮಗೀಗಾಗಲೇ ಗೊತ್ತಿದೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವು BPL ಕಾರ್ಡ್ಗಳನ್ನು ಇದರ ನಡುವೆ ಕರ್ನಾಟಕ ರಾಜ್ಯ ಸರ್ಕಾರವು BPLಗೆ ಸಂಬಂಧಪಟ್ಟ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ರಾಜ್ಯಾದ್ಯಂತ ಹೊಸ ನಿಯಮವನ್ನು ಜಾರಿಗೆ ತರುವ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರವು ಮತ್ತೆ ಸಾಕಷ್ಟು ಕಾರ್ಡ್ಗಳನ್ನು ರದ್ದು ಮಾಡಲು ಮುಂದಾಗಿದೆ. ಇದೇ ಮುಂದೆ ಅಂದರೆ ನವೆಂಬರ್ 1ರಿಂದ ಈ ಜಾರಿ ಬಿಡುಗಡೆಗೆ ಬರಲಿದೆ. ಪ್ರತಿಯೊಂದು BPL ration ಕಾರ್ಡನ್ನು ಈ ನಿಯಮ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಹಾಗಾದರೆ ಕರ್ನಾಟಕ ರಾಜ್ಯ ಸರ್ಕಾರ ಈಗ BPL ration ಕಾರ್ಡನ್ನು ಹೊಂದಿರುವವರಿಗೆ ಜಾರಿ ತಂದಿರುವ ಕೆಲವು ಹೊಸ ನಿಯಮವನ್ನು ಯಾವುದು ಎನ್ನುವುದರ ಬಗ್ಗೆ ಈ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ನಾವು ನಿಮಗೆ ತಿಳಿದುಕೊಡ್ತೇವೆ. ವಿಡಿಯೋ ತುಂಬ ಉಪಯುಕ್ತವಾಗುತ್ತದೆ. ಪೂರ್ತಿ ವಿಡಿಯೋ ನೋಡಿ. ವಿಡಿಯೋದಲ್ಲಿ ಇರುವುದೆಲ್ಲ ನಿಜವಾಗಿಯೂ ಬಂದಿರುವ ಮಾಹಿತಿಗಳು. ಈ ಮಾಹಿತಿಯನ್ನು BPL ration card ಹೊಂದಿರುವವರಿಗೆ ಒಲಿಸುತ್ತದೆ. ಸ್ನೇಹಿತರೆ, ಬನ್ನಿ ನೋಡುವ ಅದು ಏನೆಂದು. ಕಾರ್ಡಿನಲ್ಲಿರುವ ಪ್ರತಿಯೊಬ್ಬ ಸದಸ್ಯರು ಕೂಡ ಕಡ್ಡಾಯವಾಗಿ eKYCಯನ್ನು ಮಾಡುವುದು ಕಡ್ಡಾಯವಾಗಿದೆ. BPL ration ಕಾರ್ಡ್ದಾರರು eKYC ಮಾಡದಿದ್ದರೆ ಅವರನ್ನು ರೇಷನ್ ಕಾರ್ಡಿನಿಂದ ತೆಗೆಯಲು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ತೀರ್ಮಾನಿಸಿದೆ. ಹೊಸ BPL card ಆಗಲಿ ಅಥವಾ ಹಳೆ BPL card ಆಗಲಿ ಕಡ್ಡಾಯವಾಗಿ eKYC ಮಾಡಿಸಿರಬೇಕು. ಇದು ಯಾವುದೇ ಕಾರಣಕ್ಕೂ ತಪ್ಪಿಸುವಂತಿಲ್ಲ. ಮತ್ತು ನಿಮ್ಮ ಆಧಾರ್ ಕಾರ್ಡಿನ ಲಿಂಕನ್ನು ನಿಮ್ಮ BPL ಕಾರ್ಡಿಗೆ ನೋಂದಾಯಿಸಿರಬೇಕು. ಈಗಾಗಲೇ eKYCಯ ಎಲ್ಲೆಡೆ ಮುಂದುವರೆದಿದೆ. ಇನ್ನು eKYCಯನ್ನು ತೆಗೆದುಕೊಳ್ಳುವಾಗ ನಿಮ್ಮ ತಮ್ಮಿನ ಪರಿಶೀಲನೆ ನಡೆಯುತ್ತದೆ. ಆಗ ಆಧಾರ್ ಕಾರ್ಡಿನ ಲಿಂಕ್ ಇರಲೇಬೇಕು. ಆದ್ದರಿಂದ ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ BPL ಕಾರ್ಡಿಗೆ ನೋಂದಾಯಿಸುವುದನ್ನು ಮರೆಯಬೇಡಿ. ಇನ್ನು eKYC ನೀವು ಮಾಡದಿದ್ದಲ್ಲಿ ಹತ್ತಿರ ಇರುವ ಅಥವಾ ನಿಮಗೆ ವಹಿಸಿರುವ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಆ eKYCಯನ್ನು ಪೂರ್ಣಗೊಳಿಸಿ. ದೂರದಲ್ಲಿರುವ ನಿಮ್ಮ ಮನೆಯಲ್ಲಿ ಕಾರ್ಡಿನಲ್ಲಿರುವ ಸಿಬ್ಬಂದಿಗಳಿಗೂ ಕೂಡ ಇದು ಅನ್ವಯಿಸುತ್ತದೆ. eKYC ಕೊಡದಿದ್ದರೆ ನಿಮ್ಮ ಕಾರ್ಡನ್ನು ತೆಗೆದುಹಾಕುವ, ರದ್ದುಪಡಿಸುವ ಸಾಧ್ಯತೆಗಳು ಬಹಳ ಇದೆ. ನವೆಂಬರ್ 1ರಿಂದ ನವೆಂಬರ್ 4ರವರೆಗೆ ಈ ಎಲ್ಲ ನಿಯಮವನ್ನು ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕು. ಪಾಲಿಸದಿದ್ದಲ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವುದರಲ್ಲಿ ಸಂಶಯವೇ ಬೇಡ. ನೀವು ಹೆಚ್ಚಿನ ಮಾಹಿತಿಗಳಿಗೆ ನಿಮ್ಮ ಹತ್ತಿರ ಇರುವ ಅಥವಾ ನಿಮಗೆ ನೋಂದಾಯಿಸಿರುವ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಕೇಳಿಕೊಳ್ಳಿ. ಈ ವಿಡಿಯೋದಲ್ಲಿರುವ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.